ಮಹಾಗಣಾಧಿಪತಿ ಎಂದರೆ ಯಾರು ಅನ್ನೋದನ್ನು ಮೊದಲು ತಿಳಿದುಕೊಳ್ಳಬೇಕು. ಸೃಷ್ಟಿಯ ಆದಿಯಲ್ಲಿ ಆ ಪರಶಿವನು ಮತ್ತು ಮಹಾವಿಷ್ಣುವು ಪರಸ್ಪರ ಒಬ್ಬರಿಗೆ ಒಬ್ಬರು ಆರಾಧಕರಾಗಿದ್ದರು. ಅಂದರೆ ಪರಶಿವನ ಆರಾಧ್ಯ ದೈವ ಮಹಾವಿಷ್ಣುವಾದರೆ ಆ ಮಹಾವಿಷ್ಣುವಿನ ಆರಾಧ್ಯ ದೈವ ಶ್ರೀ ಪರಮೇಶ್ವರನಾಗಿದ್ದನು. ಇದನ್ನೇ ವಿಷ್ಣುಸ್ಯ ಹೃದಯಂ ಶಿವಃ ಶಿವಸ್ಯ ಹೃದಯಂ ವಿಷ್ಣು ಅಂತ ಹೇಳ್ತಾರೆ. ಶಿವ ಮತ್ತು ವಿಷ್ಣುಗಳಲ್ಲಿ ಭೇದವನ್ನು ಕಲ್ಪಿಸುವವರಿಗೆ ಅನಂತ ಕಾಲದವರೆಗೆ ನರಕ ಪ್ರಾಪ್ತಿಯಾಗುತ್ತದೆ ಅನ್ನೋದು ಸಹ ನಮ್ಮ ಶ್ರುತಿಗಳಲ್ಲಿ ಹೇಳಲಾಗಿದೆ. ಈಗ ಆ ಒಂದು ಅನ್ಯೋನ್ಯ ಸಂಬಂಧವನ್ನು ಗಟ್ಟಿಗೊಳಿಸೋದಕ್ಕಾಗಲೇ ಮಹಾಗಣಾಧಿಪತಿಯ ಅವತಾರವಾಗುತ್ತೆ. ಹೇಗೆ ಅಂದರೆ ಆ ಪರಶಿವ ಮತ್ತು ಮಹಾವಿಷ್ಣು, ಮಹಾಶಿವ ಮತ್ತು ಸದಾಶಿವ ಮತ್ತು ಮಹಾವಿಷ್ಣುವಿನ ನಡುವೆ ಇದ್ದಂತಹ ಆ ಒಂದು ಅಪರೂಪವಾದಂತಹ ಸಂಬಂಧ ಹೇಗೆ ಅಂದರೆ, ಒಬ್ಬನೇ ಪರಬ್ರಹ್ಮ ತನ್ನ ವಿವಿಧ ಕಾರ್ಯಗಳ ಒಂದು ಭಿನ್ನತೆಯ ಕಾರಣದಿಂದ ಎರಡು ಭಿನ್ನ ರೂಪಗಳನ್ನು ಪಡೆದುಕೊಳ್ಳುತ್ತಾನೆ, ಮೂರು ಭಿನ್ನ ರೂಪಗಳನ್ನು ಪಡೆದುಕೊಳ್ಳುತ್ತಾನೆ. ಅದರಲ್ಲಿ ಬ್ರಹ್ಮ ಒಬ್ಬನು ಸಹ. ಈ ಬ್ರಹ್ಮನನ್ನು ಬಿಟ್ಟು ಈ ಪರಶಿವ ಮತ್ತು ಮಹಾವಿಷ್ಣುವು ಒಬ್ಬರನ್ನೊಬ್ಬರು ಆರಾಧಿಸುತ್ತಾ ಒಬ್ಬನೇ ಪರಬ್ರಹ್ಮನ ರೂಪದ ವಿವಿಧ ರೂಪಗಳಾಗಿ ವಿವಿಧ ಕಾರ್ಯಗಳಿಂದ ಭಿನ್ನ ರೂಪಗಳನ್ನು ಪಡೆದು ಕಾರ್ಯನಿರ್ವಹಿಸುತ್ತಾ ಈ ಸೃಷ್ಟಿಯ ಸಂಚಾಲಕರಾಗಿದ್ದಾರೆ. ಈಗಿರುವಾಗ ಆ ಪರಶಿವನು ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತಾನೆ, ನಾನೆಂದೆಂದಿಗೂ ನಿನ್ನ ದಾಸನಾಗಿರಬೇಕು ಅಂತ. ಮತ್ತು ಮಹಾವಿಷ್ಣುವು ಸಹ ಆ ಪರಶಿವನನ್ನು ಬೇಡುತ್ತಾನೆ, ನಾನೆಂದೆಂದಿಗೂ ನಿನ್ನ ಬಳಿಯಲ್ಲೇ ಇರಬೇಕು ಅಂತ. ಈ ಒಂದು ಸಂದರ್ಭದಲ್ಲಿ ಆ ಮಹಾವಿಷ್ಣುವಿನ ಸಂಕಲ್ಪದಂತೆ ಪಾರ್ವತೀ ದೇವಿಯ ಒಂದು ಸಂಕಲ್ಪದಂತೆ ಆ ಮಹಾಗಣಾಧಿಪತಿಯು ಪಾರ್ವತೀ ದೇವಿಯ ಕೈಯಿಂದ ಸೃಷ್ಟಿಯಾದ ಒಂದು ಗೊಂಬೆಯಲ್ಲಿ ಆವಾಹಿತನಾಗಿ ತಾನೇ ಮಹಾವಿಷ್ಣುವೇ ಸ್ವಯಂ ಆ ಗೊಂಬೆಯಲ್ಲಿ ಪ್ರತಿಷ್ಠಿತನಾಗಿ ಗಣಪತಿಯಾಗಿ ಅವತರಿಸುತ್ತಾನೆ. ಇದಕ್ಕೆ ಸಾಕ್ಷಿ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಎನ್ನುವ ಶ್ಲೋಕದಲ್ಲಿ ಆ ಮಹಾಗಣಾಧಿಪತಿಯೇ ವಿಷ್ಣು ಎಂಬುದನ್ನು ನಾವು ಗುರುತಿಸಬಹುದು. ಈ ರೀತಿ ಆ ಮಹಾವಿಷ್ಣುವು ಗಣಪತಿಯಾಗಿ ಅವತರಿಸಿ ಸದಾಕಾಲ ಶಿವಪುತ್ರನಾಗಿ ಶಿವಸಾನ್ನಿಧ್ಯದಲ್ಲೇ ಇರುವಂತೆ ತನ್ನ ಅಭೀಷ್ಟವನ್ನು ಪೂರ್ತಿ ಮಾಡಿಕೊಳ್ಳುತ್ತಾನೆ. ಈ ಮಹಾಗಣಾಧಿಪತಿಯು ನಾವು ಸಕಲ ಗಣಗಳಿಗೂ ಅಧಿಪತಿಯಾಗಿ ಸರ್ವ ಕಾರ್ಯಗಳಿಗೂ ಮೊದಲು ಪೂಜಿತನಾಗಿ ಮಂಗಳ ಸ್ವರೂಪನಾಗಿ ನಾವೆಲ್ಲರೂ ಪೂಜಿಸುತ್ತಿದ್ದೇವೆ. ಈ ಮಹಾಗಣಾಧಿಪತಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಪತ್ನಿಯರು ಇದ್ದಾರೆ. ಈ ಸಿದ್ಧಿ ಮತ್ತು ಬುದ್ಧಿ ಈ ಇಬ್ಬರು ಪತ್ನಿಯರಿಗೆ ಶುಭ ಮತ್ತು ಲಾಭ ಎಂಬುವ ಇಬ್ಬರು ಪುತ್ರರು ಮತ್ತು ಆ ಗಣಪತಿಯ ಮನಸ್ಸಿನಿಂದ ಅವತರಿಸಿದಂತಹ ಒಬ್ಬಳು ಸಂತೋಷಿ ಎಂಬುವಂತಹ ಮಗಳು ಇದ್ದಾಳೆ. ಈ ಶುಭ ಮತ್ತು ಲಾಭ ಎಂಬ ಪುತ್ರರಿಗೆ ಮತ್ತೆ ಇಬ್ಬರು ಸಂತಾನಗಳಾಗತ್ತೆ. ಅವು ತುಷ್ಟಿ ಮತ್ತು ಪುಷ್ಟಿ ಅಂತ. ಈಗ ನೋಡಿದ್ರೆ ಆ ಗಣಪತಿಯ ಒಂದು ಸಂಪೂರ್ಣ ಪರಿವಾರವನ್ನು ನೋಡಿದಾಗ ಆ ಗಣಪತಿಗೆ ಇಬ್ಬರು ಗಣಪತಿಯನ್ನು ಒಲಿಸಿಕೊಂಡವರಿಗೆ ಆ ಗಣಪತಿಯ ಇಬ್ಬರು ಪತ್ನಿಯರು ಸಿದ್ಧಿ ಮತ್ತು ಬುದ್ಧಿ ವರವನ್ನು ಕರುಣಿಸುತ್ತಾರೆ. ಯಾರಿಗೆ ಗಣಪತಿ ಅನುಗ್ರಹವಾಗುತ್ತೆ ಅವರಿಗೆ ಸಿದ್ಧಿಯೂ ಲಭಿಸುತ್ತದೆ, ಬುದ್ಧಿಯೂ ಲಭಿಸುತ್ತದೆ. ಯಾರ ಬಳಿ ಸಿದ್ಧಿ ಇರುತ್ತೋ ಬುದ್ಧಿ ಇರುತ್ತೋ ಅವರಿಗೆ ಶುಭವೂ ಆಗುತ್ತೆ, ಲಾಭವೂ ಬರುತ್ತೆ. ಎಲ್ಲಿ ಶುಭವೂ ಲಾಭವೂ ಇರುತ್ತೋ ಅಲ್ಲಿ ತುಷ್ಟಿಯೂ ಪುಷ್ಟಿಯೂ ಇರುತ್ತೆ, ಅಲ್ಲಿ ಸಂತೋಷವೂ ಇರುತ್ತೆ. ಇದೇ ಗಣಪತಿಯ ಪರಿವಾರದ ಸಂಕೇತಾರ್ಥ. ಆದ್ದರಿಂದ ಈ ಮುಂದೆ ಬರುತ್ತಿರುವಂತಹ ಗಣೇಶ ಚತುರ್ಥಿಯ ದಿನ ನಾವೆಲ್ಲರೂ ಸೇರಿ ಆ ಗಣಪತಿಯನ್ನು ಆರಾಧಿಸಿ ಸಿದ್ಧಿಯನ್ನು, ಬುದ್ಧಿಯನ್ನು, ಸಂತೋಷವನ್ನು, ತುಷ್ಟಿಯನ್ನು, ಶುಭವನ್ನು, ಲಾಭವನ್ನು, ತುಷ್ಟಿಯನ್ನು, ಪುಷ್ಟಿಯನ್ನು ಪಡೆದು ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ. ಮತ್ತೆ ನಾವು ನಾಳಿನ ದಿನ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ನಮಸ್ಕಾರಗಳು.